ಆಮೇಲೆ ಸ್ವಲ್ಪ ಹೆದರಿಕೆ ಹೆದರಿಕೆ ಆಗಿದ್ದು ಐತಿ. ಹೆದರಿಕೆ ಆದ ಕೂಡ ಬಿಡಬಾರ್ದು, ಮತ್ತೆ ಮಾಡ್ಬೇಕು ಬೇರೆ ಮರ ಹತ್ತಿ.
ಇವ್ರಿಗೆ ತೊಂಬತ್ತು ವರ್ಷ ಆಯ್ತು ನೋಡಿ ಅಡಿಕೆ ಯಾವ ಥರ ಸುಲಿತಿದ್ದಾರೆ ಅಂತ. ಸುಮಾರೆಲ್ಲ ಕೊನೆ ಕೊಯ್ದು ಮುಗೀತು. ಇನ್ನೊಂದು ನಾಲ್ಕು ಮರ ಇದೆ. ಈ ನಾಲ್ಕು ಮರ ಮುಗಿಸ್ಕೊಂಡು ಈಗ ಅವರು ಮತ್ತೆ ಇಳಿತಾರೆ ಮರನ. ಇನ್ನು ಸ್ವಲ್ಪ ಶೂಟ್ ಮಾಡಿ ಹೋಗ್ಬೇಕು. ನೋಡಿ ಮತ್ತೆ ಮರ ಹತ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನೋಡಿ ಕಾಣಿಸ್ತಿದೆ, ಅದು ಸ್ವಲ್ಪ ಒಣಗೋಗಿತ್ತು. ಇನ್ನೊಂದೆರಡು ಕೊನೆ ಇದೆ, ಇದು ದೊಡ್ಡ ಕೊನೆ. ನೋಡಿ ಯಾವ ಥರ ಹಿಡಿತಾರೆ ಅಂತ ಈಗ ಶಿವಾನಂದ್ ಗೌಡ್ರು ನೋಡಿ ಹೇಗೆ ಹಿಡಿದ್ರು ಅಂತ. ಇದಕ್ಕೂ ಕಲೆ ಬೇಕು, ಕಲೆ ಇಲ್ಲದೆ ಎಲ್ಲ ಇದೆಲ್ಲ ಸಾಧ್ಯನೇ ಇಲ್ಲ. ಇದು ಲಾಸ್ಟ್ ಕೊನೆ ಈ ಮರದ್ದು. ರೆಡಿ ನೋಡಿ, ಈಗ ಮರದಿಂದ ಮರಕ್ಕೆ ದಾಟೋದು ತೋರಿಸ್ತಾರೆ. ಇದು ಲಾಸ್ಟ್ ಕ್ಲಿಪ್ಪು.
ಹಾಂ
ತುಂಬ ಲಾಂಗ್ ಆಯಿತು ಅನ್ಸುತ್ತೆ ವಿಡಿಯೋ. ನೋಡೋಣ ಎಷ್ಟು ಶಾರ್ಟ್ ಮಾಡೋಕ್ಕಾಗುತ್ತೆ ಅಷ್ಟು ಶಾರ್ಟ್ ಮಾಡಿ ಕಂಪ್ಲೀಟಾಗಿ ಹಾಕಿರ್ತೀನಿ. ರೆಡಿ ಆಗಿದ್ದಾರೆ ಈಗ ದೋಟಿ ದೋಟಿ ಕೊಡ್ತಾರೆ ಅವರಿಗೆ. ಅವರು ಈ ಮರದಿಂದ ಈ ಮರಕ್ಕೆ ದಾಟ್ತಾರೆ.
ನೀನಾಗಿ ಹಗ್ಗ ಈಗ ಇದಕ್ಕೆ ಕಡುಕ್ ಹಾಕಿ ಕಮ್ಲು ಕಡುಕ್ ಹಾಕಿ ದಾಟ್ತಾವಲ್ಲ ಆ ಥರ ಮಾಡು.
ಹಾಂ
ಈಗ ಅದ್ರ ಮೇಲೆ
ಹಾಕ್ತಾ ಇತ್ತದು
ಈಸಿಲಲ್ಲಿ ಕೈಗೆ ಸಿಕ್ತಿಲ್ಲ ಗ್ರಿಪ್ ಅದು.
ನೋಡ್ರಿ, ದಾಟ್ಕೊಂಡು ಹಾಕ್ತೇನೆ.
ದಾಟಿದ್ರು ನೋಡಿ ಅವರು. ನೋಡಿ ನಾರಾಯಣಗೌಡರು ಕೊನೆ ಹಿಡಿತಿದ್ದಾರೆ. ಇವರಿಗೆ ಕೊನೆ ಕೊಯ್ಯೋದ್ರಲ್ಲಿ ಒಂದು ಐವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದೆ.
ಅವರು ಇಲ್ಲಿ ತೋಟ ನೋಡ್ಲಿಕ್ಕೆ ಬಂದಿದ್ರು.
ನೋಡಿ ತೋಟ ನೋಡ್ಲಿಕ್ಕೆ ಬಂದಿದ್ರು.
ಎರಡು ಕೊನೆ ತೆಗ್ದಿಡ್ಕೊಂಡು ಸ್ವಲ್ಪ.
ನೋಡಿ ಅಲ್ಲೇ ಅವರು ಜಗ್ಗಿ ಹಿಡ್ಕೊಂಡಿದ್ದಾರೆ ಅದನ್ನ, ಹಗ್ಗನ. ಅಂದ್ರೆ ಮುಂದ್ ಮರ ಬಾಗ್ಬಾರ್ದು ಅಂತ. ಬಂತ್ ನೋಡಿ, ಆ ಪರ್ಫೆಕ್ಟ್. ನೋಡಿ ಅಡಿಕೆ ಎತ್ತಿದ್ರು. ಸುಮಾರು ಐವತ್ತು ಕಿಲೋ ಇದೆ. ಈಗ ಇಲ್ಲೆಲ್ಲ ಅಡಿಕೆ ಸುಲಿತಿದ್ದಾರೆ, ಜಾಸ್ತಿ ಜನ ಇಲ್ಲ. ಇನ್ನು ಮನೆಗೆ ಹೋಗಿ ಅವ್ರು ಸುಲಿತಾರೆ. ನೋಡಿ ಕೊನೆ ಹೊತ್ಕೊಂಡು ಬಂದರು. ಇಲ್ಲಿ ಈ ಕಡೆ ರೋಡ್ ಇದೆ, ಈಗ ರೋಡಿಗೆ ಹೋಗಿ ಹಾಕ್ತಾರೆ, ಆಮೇಲೆ ಗಾಡೀಲಿ ತುಂಬ್ಕೊಂಡು ಹೋಗ್ತಾರೆ.
ನಾನು ಓಡ್ ಬಂದೆ, ಸುಸ್ತಾಗೋಯ್ತು. ನೋಡಿ ಇಷ್ಟು ಅಡಿಕೆ ತಂದು ಹಾಕಿದ್ದಾರೆ. ಈಗ ಎಷ್ಟು ವೇಟ್ ಇತ್ತು ಅದು ಸುಮಾರು?
ಒಂದು ಐವತ್ತು ಕಿಲೋ.
ಹಾ ನೋಡಿ ಐವತ್ತು ಕಿಲೋ ಇತ್ತು. ಕೊನೆ ಹೊರೋದು ಕಷ್ಟನೇ, ಈಸಿ ಇಲ್ಲ. ಈಗ ಅವ್ರ ಮನೆಯವರೇ ಎಲ್ಲ ಕೆಲಸ ಮಾಡ್ತಿದ್ದಾರೆ, ಹೊರಗಡೆಯಿಂದ ಯಾರು ಬಂದಿಲ್ಲ. ಹಿಡಿಯೋರು ಮಾತ್ರ ಹೊರಗಡೆಯವರು. ಅಡಿಕೆ ಹೆಕ್ಕೋದು ಎಲ್ಲ ಇವರೇ ಮಾಡಿದ್ರು. ಹಗ್ಗ ಎಲ್ಲ ಸುತ್ತಾಯ್ತು, ಇವ್ರು ಮನೆಗೆ ಹೊರಟ್ರು. ಇವರು ಕೂಡ ಕೊನೆಗೌಡ್ರೆಯಾ.
ಈಗ ಲಕ್ಷ್ಮಣ್ ಗೌಡ್ರು ನಾಳೆ ಯಾರ ಮನೆಗೆ?
ಈಗ ಲಕ್ಷ್ಮಣ್ ಗೌಡ್ರು ಅಂತ ಈ ಕಡೆ ನಾರಾಯಣ್ ಗೌಡ್ರು ಇದ್ದಾರೆ. ಅವ್ರಿಗೆ ಒಂದು ಐವತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದೆ ಕೊನೆ ಕೊಯ್ಯೋದ್ರಲ್ಲಿ.
ನಾಳೆ ಯಾರ ಮನೆಗೆ Konekoylu?
ಅದೇ ಆದರ್ಶ ಗಿಡ್ರು.
ಆದರ್ಶ ಗೌಡ್ರು.
ನೋಡಿ ಈಗ ಎಷ್ಟು ಬುಕಿಂಗ್ ಆಗಿದೆ ಈಗ?
ಈಗ
ಹಾಂ,
ತಾರೀಖ್ ಮೂವತ್ತರವರೆಗೆ.
ಈಗ ಮೂವತ್ತರೊಳಗೆ ಅವ್ರು ಸಿಗಲ್ಲ ಅಪಾಯಿಂಟ್ಮೆಂಟ್ ಅವ್ರದ್ದು.
ಮೂವತ್ತು. ಹೌದು,
ಈಗೆಲ್ಲ ಪೇಮೆಂಟ್ ಎಲ್ಲ ಎಷ್ಟು ಮಾಡಿದ್ದೀರಾ ಈಗ?
ಈಗ ನಾ.
ಪೇಮೆಂಟು ಎರಡೂವರೆ.
ಹಾ ನೋಡಿ, ಅವರು ಅವರಿಗೆ ನಾವು ಎಷ್ಟು ಪೇಮೆಂಟ್ ಕೊಟ್ಟರು ಕಡಿಮೆನೆ, ಯಾಕಂದ್ರೆ ಅವ್ರದ್ದು ಜೀವದ ಜೊತೆ ಸರ ಸೆಣಸಾಟ ಇರುತ್ತೆ. ಸೊ ತುಂಬ ಖುಷಿ ಆಯಿತು ನೋಡಿ ಹೇಗಿದೆ ಅಂತ. ಈ ಮಲೆನಾಡಿನ ಈ ವಿಡಿಯೋವನ್ನು ಮಾಡಿದ್ದಕ್ಕೆ ನನಗೂ ಖುಷಿ ಇದೆ. ಇದೇ ಥರ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡ್ಕೊಳ್ಳಿ. ಅಡಿಕೆ ಸುಲಿತಿದ್ದಾರೆ ನೋಡಿ, ಎಷ್ಟು ಜನ ಇದ್ದಾರೆ ಅಂತ. ಎರಡು, ನಾಲ್ಕು, ಆರು, ಎಂಟು ಜನ ಇದ್ದಾರೆ ನೋಡಿ. ಇಲ್ಲಿ ವಿ ಕೆ ಗೌಡ್ರ ಮೇಲೆ ಅಡಿಕೆ ಸುಲಿತಿದ್ದಾರೆ. ಇವರು ಅಡಿಕೆ ಎಲ್ಲ ಸುಲಿಸ್ತಾರೆ, ಬಟ್ ಈಗೆಲ್ಲ ಬುಕ್ ಆಗಿ ಹೋಗಿರುತ್ತೆ ಮೊದಲೇ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಇವರೆಲ್ಲ ನಮ್ಮೂರವರೇ. ಇವ್ರ ಹೆಸರು ಮಾದೇವಿ ಗೌಡ ಅಂತ. ಇವ್ರಿಗೆ ತೊಂಬತ್ತು ವರ್ಷ ಆಯ್ತು. ನೋಡಿ ಅಡಿಕೆ ಯಾವ ಥರ ಸುಲಿತಿದ್ದಾರೆ ಅಂತ. ಅವ್ರಿಗೀಗ ಎಕ್ಸ್ಪೀರಿಯನ್ಸೇ ಅಂತ ಅಂದ್ರು ಒಂದು ಎಪ್ಪತ್ತೈದು ವರ್ಷ ಆಗಿರುತ್ತೆ ಅಡಿಕೆ ಸುಲಿಯೋದ್ರಲ್ಲಿ. ಸೊ ಕೊನೆ ಕೊಯ್ಲು ಹೇಗಿರುತ್ತೆ ಅಂತ ನೋಡಿದ್ರಲ್ವಾ? ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೋಡಿ ಇಷ್ಟೆಲ್ಲ ಜನ ಇದ್ದಾರೆ. ಇವರೆಲ್ಲ ಸ್ವಲ್ಪ ಸಹಕಾರ ಕೊಟ್ಟಿದ್ದಕ್ಕೆ ಈ ಥರ ವಿಡಿಯೋ ಮಾಡ್ಲಿಕ್ಕಾಯ್ತು. ತುಂಬ ಧನ್ಯವಾದಗಳು ಶಿವಾನಂದ ಗೌಡ್ರು, ಕಮಲಾಕರ್ ಗೌಡ್ರು ಮತ್ತು ಕೇಶವ್ ಗೌಡ್ರಿಗೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಬಾಯ್.